ಸ್ನೇಹಿತರೆ, ಏನು ನೋಡ್ತಾ ಇದ್ದೀರಾ ನೋಡಿ, ಇದು ಮುಂಭಾಗ. ಏನು ನೋಡ್ತಾ ಇದ್ದೀರಾ ಚೆನ್ನಕೇಶವ ದೇವಸ್ಥಾನ ಮುಂಭಾಗ. ಈ ಕಡೆ ಪಕ್ಕದಲ್ಲೇ ಏನು ವರ್ಷ ವರ್ಷ ನಡೆಯುವಂಥ ತೇರು ನೋಡ್ತಾ ಇರ್ಬೋದು ನಿಲ್ಲಿಸಿರೋದು ನೋಡಿ ಸ್ನೇಹಿತರೆ. ಏನು ಗೋಪುರ ನೋಡ್ತಾ ಇದ್ದೀರಲ್ಲ, ಏನು ಚೆನ್ನಾಗಿದೆ ಅಂತ. ಬನ್ನಿ ಒಳಗೆ ಹೋಗ್ಬಿಟ್ಟು ನೋಡೋಣ ಯಾವ ರೀತಿ ಇದೆ ಅಂತೇಳಿ. ಹ್ಞೂ ಫಸ್ಟಿಗೆ ಎಂಟ್ರೆನ್ಸಿಗೆ ಯಾವ ರೀತಿ ಇದೆ ನೋಡ್ತಾ ಇರ್ಬೋದು.
ಫಸ್ಟ್ ಆಮೇಲೆ ತೋರಿಸ್ತಾ ಕೋರದ ಯುನೆಸ್ಕೋ ಯುನೆಸ್ಕೋ ಸೇರ್ಪಡೆ.
ಯುನೆಸ್ಕೋ ಯುನೆಸ್ಕೋಗೆ ಸೇರ್ಪಡೆಯಾದ ದೇವಸ್ಥಾನ ದೇವಸ್ಥಾನಗಳಲ್ಲಿ ಮೂರು ದೇವಸ್ಥಾನ ಬರುತ್ತೆ. ಒಂದು ಹಳೇಬೀಡು ದೇವಸ್ಥಾನ ಹಾಗೂ ಬೇಲೂರು ದೇವಸ್ಥಾನ ಹಾಗೂ ಮೈಸೂರಿನ ಸೋಮನಾಥ ದೇವಸ್ಥಾನ, ಮೂರು ಕೂಡ ಬರ್ತವೆ.
ಸೋಮನಾಥ್.
ಅದರಲ್ಲಿ ಸೇರ್ಪಡೆಯಾದ ಒಂದು ನಾವಿವತ್ತು ಬಂದಂತಹ ಬೇಲೂರಿನ ಚೆನ್ನಕೇಶವ ದೇವಸ್ಥಾನ. ಓ ನೋಡಿ, ಅಂದರೆ ಅವಾಗಿನ ಕಾಲದಲ್ಲೇ ಏನು ಟೆಕ್ನಾಲಜಿ ಯೂಸ್ ಮಾಡಿಬಿಟ್ಟು ಕೆತ್ತಿದ್ದಾರೆ ಅಂತ ನೋಡ್ತಾ ಇರ್ಬೋದು. ಹಾಗಾಗಿ ಹ್ಞೂ ನೋಡಿ, ಒಂದೊಂದು ಒಂದೊಂದು ಕಲೆ ಯಾವ ರೀತಿ ನೋಡ್ತಾ ಇರ್ಬೋದು ನೋಡ್ತಾ ಇರ್ಬೋದು ಸ್ನೇಹಿತರೆ. ಅವಾಗಿನ ಮಿಷಿನರಿ ಏನೂ ಇಲ್ಲ, ಅವಾಗಿನ ಕಾಲದಲ್ಲೇ ಈ ಥರ ಶಿಲ್ಪಕಲೆ ಇತ್ತು ಅಂದರೆ ನಮ್ಮ ಭಾರತೀಯ ಸಂಸ್ಕೃತಿ ಯಾವ ರೀತಿ ಇತ್ತು ಅಂತೇಳಿ ಕಾಣುತ್ತೆ. ಹಾಗಾಗಿ ಇದು ದೇವಸ್ಥಾನ. ಸ್ನೇಹಿತರೆ, ಈ ಬೇಲೂರು ಮಿನಿಮಮ್ ಸಾ ಒಂಬೈನೂರು ವರ್ಷಗಳ ಹಳೆಯದಾದ ಈ ದೇಗುಲ ಚೆನ್ನಕೇಶವ ದೇಗುಲ ಅಂತಲೇ ಕರಿಬೋದು. ಇದನ್ನ ಮೊದಲು ವಿಜಯನಾರಾಯಣ ದೇಗುಲ ಅಂತ ಕರಿತಾ ಇದ್ರು. ಅಂದರೆ ಇದನ್ನ ಸ್ಥಾಪನೆ ಮಾಡಿದ್ದು ಹೊಯ್ಸಳ ಮಹಾರಾಜ ವಿಷ್ಣುವರ್ಧನ ಸಾವಿರದ ನೂರ ಹದಿನೇಳನೇ ಇಸ್ವಿಯಲ್ಲಿ ಸ್ಟಾರ್ಟ್ ಮಾಡಿದ್ದು. ಆ ಸ್ಟಾರ್ಟ್ ಮಾಡಿಬಿಟ್ಟು ನೂರ ಮೂರು ವರ್ಷಗಳನ್ನು ತಗೊಂಡಿದ್ದಾರೆ ಈ ದೇಗುಲನ ಕಟ್ಟೋಕ್ಕೆ. ಈ ದೇಗುಲ ಹನ್ನೆರಡನೇ ಶತಮಾನದಲ್ಲಿ ಕಟ್ಟಿದಂಥ ಈ ದೇಗುಲ ಹಲವಾರು ವೈಶಿಷ್ಟ್ಯತೆ ಹಾಗೂ ವಿವಿಧ ವಿಶ್ವಕಲೆಗಳಿಗೂ ಸಾಕ್ಷಿಯಾಗಿದೆ. ಇಲ್ಲಿರ್ತಕ್ಕಂಥ ಒಂದೊಂದು ಕಲೆ, ಒಂದೊಂದು ಶಿಲ್ಪಕಲೆಗೂ ಒಂದೊಂದು ಅರ್ಥ ಇದೆ. ಅಂದರೆ ಇವತ್ತಿನ ಟೆಕ್ನಾಲಜಿ ನಾವು ಮಿಷಿನರಿ ಹಿಡ್ಕೊಂಡು ನಾನಾ ಥರನೂ ನಾವು ಏನು ಕೆತ್ತನೆಗಳು ನೋಡ್ಬೋದು. ಆದರೆ ಅವಾಗ ಏನೂ ಇರಲಿಲ್ಲ. ಜಕಣಾಚಾರ್ಯವರು ಕೆತ್ತಿದಂಥ ಕಲೆ ಇವತ್ತು ಸಾವಿರ ವರ್ಷಗಳ ಕಾಲ ಉಳಿದಿದೆ ಅಂದರೆ ಅವರ ಜ್ಞಾನ ಯಾವ ರೀತಿ ಇತ್ತು, ಕಲೆಯ ಶಕ್ತಿ ಯಾವ ರೀತಿ ಇತ್ತು, ನಮ್ಮ ಭಾರತೀಯ ಸಂಸ್ಕೃತಿ ಯಾವ ಲೆವೆಲಿಗಿತ್ತು ಅಂತೇಳಿ ಇದು ಸಾಕ್ಷಿಯಾಗಿರುತ್ತೆ. ಯಾಕಂದರೆ ನಮ್ಮ ಭಾರತದಲ್ಲಿ, ಅದು ಎಕ್ಸ್ಪೆಷಲಿ ಕರ್ನಾಟಕದಲ್ಲಿ ಬೇಲೂರು ಹಳೇಬೀಡು ಅನ್ನೋದು ಈ ವೈಶಿಷ್ಟ್ಯ ಕಲೆಗೇನೆ ಒಂದು ಹೆಸರು ಅಂತಲೇ ಹೇಳ್ಬೋದು. ಇಡೀ ಶಿಲ್ಪಕಲೆಗೆ ಒಂದು ಹೆಸರಾದಂತಹ ಸ್ಥಳಗಳು ಒಂದು ಹಳೇಬೀಡು, ಒಂದು ಬೇಲೂರು. ಹಾಗಾಗಿ ತುಂಬಾ ವೈಶಿಷ್ಟ್ಯವಿದೆ. ಹಾಗೂ ಒಂದೊಂದು ಕಲೆಗೂ ಒಂದೊಂದು ಇದು ಏನು ಕೆತ್ತನೆಗೂ ಕೂಡ ಒಂದೊಂದು ಅರ್ಥ ಇದೆ. ಅಂದರೆ ಆವಾಗ ಯಾವುದೇ ರೀತಿ ಫೋಟೋಗ್ರಫಿ ಇರಲಿಲ್ಲ. ಈಗ ಜನರಿಂದ ಜನಕ್ಕೆ ತಿಳಿಸ್ಬೇಕು ಅಂದರೆ ಈ ಥರ ಕೆತ್ತನೆಯ ಮುಖಾಂತರನೇ ತಿಳಿಸ್ಬೇಕಾಗಿತ್ತು. ಹಾಗಾಗಿ ಒಂದೊಂದು ಇದರಲ್ಲೂ ಒಂದೊಂದು ಕೆತ್ತನೆಯನ್ನು ತೋರಿಸಿದ್ದಾರೆ. ಕೆಳಗೆ ಏನು ನೀವು ಆನೆಗಳು ನೋಡ್ತೀರಾ, ಆರುನೂರ ನಲವತ್ತು ಆನೆಗಳನ್ನ ನೋಡ್ತೀರಾ. ಹಾಗಾಗಿ ಆರುನೂರ ನಲವತ್ತು ಆನೆಗಳು ಸುತ್ತ ಅಳತೆ ಬರುತ್ತೆ. ನೀವು ಮೇಲ್ ಕೆತ್ತನೆ ನೋಡ್ತಾ ಇರ್ಬೋದು. ಒಂದೊಂದು ಶಿಲ್ಪಕಲೆ ಅಂದರೆ ಒಂದೊಂದು ವಿಗ್ರಹಕ್ಕೂ ಒಂದೊಂದು ಕ ದಾಖಲೆ ಇದೆ, ಒಂದೊಂದು ಅರ್ಥ ಇದೆ. ಅಂದರೆ ಈಗ ಜನಕ್ಕೆ ನಾವು ಅವಾಗ ಫೋಟೋ ಇರಲಿಲ್ಲ, ಏನಿರಲಿಲ್ಲ, ಅವತ್ತು ತೋರಿಸ್ಬೇಕಿತ್ತು ಅಂದರೆ ಇದೇ ಮುಖಾಂತರ ನೀವು ಪ್ರಚಾರ ಮಾಡಬೇಕಿತ್ತು. ಹಾಗಾಗಿ ಆ ಕೆತ್ತನೆಯನ್ನು ಎಷ್ಟು ಸೂಕ್ಷ್ಮವಾಗಿ ಕೆತ್ತಿದ್ದಾರೆ ಅಂದರೆ ಜಕಣಾಚಾರ್ಯರು ತುಂಬ ಸೂಕ್ಷ್ಮವಾಗಿ ಕೆತ್ತಿದ್ದಾರೆ. ಒಂದೊಂದು ಕಲ್ಲಲ್ಲೂ ಒಂದೊಂದು ಏನು ಅದು ವೈಶಿಷ್ಟ್ಯತೆ ಇರುತ್ತಲ್ಲ, ಆ ಗುಣ ಏನೇ ಇರುತ್ತಲ್ಲ, ಅದು ತುಂಬ ಚೆನ್ನಾಗೇ ಮಾಡಿದ್ದಾರೆ. ಹಾಗಾಗಿ ಆ ರೂಪ ಹಾಗೂ ಆ ಕಲೆಯ ಸಂಸ್ಕೃತಿಯನ್ನು ಉಳಿಸಿರೋರೆ ಜಕಣಾಚಾರ್ಯರು. ಆಗಿನ ಕಾಲದಲ್ಲೇ ಆ ಥರ ಕೆತ್ತನೆ ಮಾಡಿದ್ದಾರೆ ಅಂದರೆ ಇವತ್ತು ನಾವು ಸಾಕಷ್ಟು ಬಾರಿ ಹೇಳ್ತೀವಿ ಅಲ್ಲಿ ಹಂಗಾಯ್ತು ಹಿಂಗಾಯ್ತು.
ಟೆಕ್ನಾಲಜಿ ಅಷ್ಟು ಮುಂದುವರೆದವು.
ಟೆಕ್ನಾಲಜಿ ಏನೇ ಮುಂದುವರೆದ್ರು ನೀವು ಒಂದು ಎಕ್ಸಾಂಪಲ್ಲು ಈ ದೇಗುಲ ನೋಡ್ತಾರೆ, ಒಂದೊಂದು ಪೀಸ್ನು ಕಲ್ಲನ್ನ ಹೆಂಗೆ ಜೋಡಿಸ್ಯಾರೆ ಅಂತ ಇವತ್ತಿಗೂ ಗೊತ್ತಾಗಲ್ಲ. ಆ ರೇಂಜಿಗೆ ಜೋಡಿಸ್ಯಾರೆ. ಎಷ್ಟೇ ಸಾವಿರ ವರ್ಷಗಳಾದರೂ ಹಳೇದಾದ್ರೂ ಹಾಳಾಗಿಲ್ಲ. ಏನು ಏನೋ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಇದಾಗಿರ್ಬೋದು ಬಿಟ್ಟರೆ ಹಾಳಾಗಿಲ್ಲ. ಇವತ್ತಿಗೂ ಈ ಕಲೆ ಉಳಿದಿದೆ ಅಂದರೆ ಅವತ್ತಿನ ಜ್ಞಾನ, ಆವತ್ತಿನ ಶಕ್ತಿ, ಸಂಸ್ಕೃತಿ ಯಾವ ರೀತಿ ಇತ್ತು ಅನ್ನೋದಕ್ಕೆ ಸಾಕ್ಷಿ ಬೇಲೂರಿನ ಚೆನ್ನಕೇಶವ ದೇವಸ್ಥಾನ. ಹಳೆಯ ಹೆಸರು ವಿಜಯನಾರಾಯಣ ದೇಗುಲ ಅಂತೇಳಿ. ಓಕೆನಾ ಸ್ನೇಹಿತರೆ, ಹೊಯ್ಸಳರ ಕಾಲದ ಭವ್ಯವಾದ ದೇವಸ್ಥಾನ ಹಳೇಬೀಡು ಬೇಲೂರು. ಅದರಲ್ಲಿ ನಾನು ಸ್ನೇಹಿತರೆ, ನಮ್ಮ ಇಂಡಿಯನ್ ಕಲ್ಚರ್ ಯಾವ ರೀತಿ ಇದೆ ಅಂದರೆ ಎಷ್ಟೋ ಜನ ಫಾರಿನರ್ಸ್ ಕೂಡ ಬಂದು ಇಲ್ಲಿ ರಿಸರ್ಚ್ನ ಮಾಡ್ತಾರೆ, ತುಂಬಾ ನೋಡ್ತಾರೆ. ಯಾಕಂದರೆ ಈ ಥರ ಕಲ್ಚರ್ ಅವಾಗಿನ ಶತಮಾನ ಶತಮಾನಗಳ ಹಿಂದೆನೇ ಇದೆಯಾ ಅಂತೇಳಿ ಈಗಲೂ ಬರೆಗಣಿಯಿಂದ ನೋಡ್ತಾರೆ. ಹಾಗಾಗಿ ಅದಕ್ಕೆ ಸಾಕ್ಷಿ ತುಂಬ ಜನ ಇಲ್ಲಿ ಬಂದು ನಿಮಗೆ ಫಾರಿನರ್ಸು ಕೂಡ ವಿಸಿಟ್ನ ಮಾಡುವಂಥ ಸ್ಥಳ ಹಳೇಬೀಡು ಬೇಲೂರು. ನೋಡಿ ಸ್ನೇಹಿತರೆ, ಇಲ್ಲಿ ಮುಂದೆ ಏನು ನೋಡ್ತಾ ಇದ್ದೀರಲ್ಲ, ಇದ್ರ ಮುಂದೆ ಸಿಗ್ತಕ್ಕಂಥ ಕಲ್ಯಾಣಿ ಇದು. ತುಂಬ ಆಮೆಗಳಿದ್ದಾವೆ ಮಾತ್ರ, ಆಮೆಗಳು ಬಿಸಿಲಲ್ಲಿ ಪಾಪ.
ಮೀಟಿಂಗ್ ಮೀಟಿಂಗ್ ನಮ್ಮೆವು.
ಸ್ನೇಹಿತರೆ, ಈ ಚೆನ್ನಕೇಶವ ದೇವಸ್ಥಾನವನ್ನು ಮೂಲತಃ ವಿಷ್ಣು ದೇವಾಲಯ ಅಂತಲೂ ಕೂಡ ಕರೀತಾರೆ. ಯಾಕಂದರೆ ಇದು ವಿಷ್ಣು ಸ್ವರೂಪವಾಗಿ ನಿಂತಿರುವಂಥ ಚೆನ್ನಕೇಶವ ದೇವಾಲಯ. ಹಾಗಾಗಿ ವಿಷ್ಣು ಸ್ವರೂಪ ವಿಷ್ಣು ದೇವಾಲಯ ಅಂತಲೂ ಕರೀತಾರೆ. ಇದ್ರ ಮೂಲತಃ ಹೆಸರು ನಾನು ಹೇಳ್ದಂಗೆ ವಿಜಯನಾರಾಯಣ ದೇಗುಲ ಅಂತೇಳಿ.